ಹಾಂ, ನಾ ಎಲ್ಲನ ಹೊರಗೆ ಹೊಂಟಿನ ಅಂದ್ರೆ ಸುಮ್ಮನೆ ಅಂತೂ ಹೊಳ್ಳಿ ಮನೆಗೆ ಹೋಗೋ ಹುಡುಗ ಅಲ್ಲ. ಸೊ ಇವತ್ತು ಎಲ್ಲಿಗೆ ಬಂದೀನಿ ಅಂದ್ರೆ ನೋಡ್ರಿ, ಟ್ರೈ ಮಾಡ್ರಿ ಕಂಡಿಡ್ಯಾಕ. So welcome to ಕಾಲ ಕಾಲೇಶ್ವರ temple, ಗಜೇಂದ್ರಗಡ. ಒಟ್ಟು ಟೋಟಲ್ ನೂರು ಮೆಟ್ಲಿದಾವ. ನೂರು ಮೆಟ್ಲು ಹತ್ಬೇಕು. ಬಾಪ್ರೆ. ಹಾಂ, ನಮ್ಮ ದೋಸ್ತರು ಅದಾರ ಇಲ್ಲಿ. ಫೈನಲ್ಲಿ ಹತ್ತಿ ಬಿಟ್ಟು ನೂರು ಮೆಟ್ಲು. ಶಪ್ಪ, ಬಿಸಿಲಾಗ ಸಾಕು ಸಾಕಾಗತ್ತೆ. ಯಪ್ಪ, ಮುಗೀತು ಅನ್ಕಂಡೆ, ಇನ್ನೂ ಹತ್ಬೇಕು. ಗಂಟೆ ಶಬ್ದ ಅಂತ ಕೇಳ್ಸಕತ್ತತೆ. ಓ, ನೈಂಟಿ ಡಿಗ್ರಿ ಐತಲ್ಲಪ್ಪ. ನೋಡಲ್ಲ, ಒಂದೊಂದು ಮೆಟ್ಲು ಸ್ಟ್ರೈಟ್ ಕಾಲಿಟ್ಟು ಹತ್ತಬೇಕು. ಟಾಪ್ ವ್ಯೂ ತೋರಿಸ್ತೀನಿ ತಡ್ರಿ. ಸಿ, ಟಾಪ್ ವ್ಯೂ. ಅಲ್ಲಿಂದ ಒಳಗೆ ಬಂದರೆ ಹಿಂಗೆ ಕಾಣಿಸುತ್ತೆ. ಇಲ್ಲಿಂದ ವ್ಯೂ ಎಂಜಾಯ್ ಮಾಡ್ಬೋದು. ಎಲ್ಲ ಫ್ಯಾನ್ ಹಾಕಾರ. ಸಿ, ಅಲ್ಲಿಂದ ಬಂದೀನಿ ನಾನು. ಅಲ್ಲಿ ರೋಡ್ ಕಾಣಿಸ್ತದೆ ನೋಡ್ರಿ ಅಲ್ಲಿ, ಅದೇ ರೋಡಿಂದ ಬಂದೀನಿ. ಸೊ ಬಂದ್ರೆ ಇಲ್ಲೊಬ್ರು ಶಿವ ಅದಾರ. ಮ್ಯಾಲೆ ನೋಡ್ರಿ. ಸೊ ಇಲ್ಲಿಂದ ಪೂರ್ತಿ ಗಜೇಂದ್ರಗಡ ಕಾಣಿಸುತ್ತೆ. ಇಲ್ಲ, ಗುಡ್ಡದ ಹಿಂದೆ ಐತಿ. Let's go. ಇನ್ನು ಒಳಗೆ ಏನೇನೈತೆ ನೋಡೋಣ.
ಅದ್ಭುತ ದೃಶ್ಯ ನೋಡ್ರಿ ಇದು. ಮರದಾಗ್ಲಿದ್ದ ಹನಿ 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 ನೀರಾಗಿ ಆ ನೀರು ಇಲ್ಲಿ ಕಲೆಕ್ಟ್ ಆಗತ್ತವು. ಮರದಾಗ್ಲಿದ್ದ ನೀರು ಬೀಳಕತ್ತವು. ಭಾಳ ಸ್ವಚ್ಛವಾಗಿ ಕಾಣಿಸ್ತೈತೆ ನೀರು ಬೀಳೋದು ಮೇಲೆ. ಇಲ್ಲಿಂದ ನಿಮ್ಗೆ ಸಂಪೂರ್ಣ ವ್ಯೂ ಕಾಣಿಸ್ತೈತೆ. ಇಲ್ಲಿ ದೇವರದು ದೇವಸ್ಥಾನ ಐತೆ. ಸೊ ಆಯ್ತು, ಇದು ಎಕ್ಸಿಟ್, ಅದು ಎಂಟ್ರಿ ಬೇರೆ ಎಕ್ಸಿಟ್ ಬೇರೆ. ಸೊ ಒಳಗಡೆ ಅಂತೂ ನಾನೇನು ವಿಡಿಯೋ ಮಾಡಿಲ್ಲ ದೇವಸ್ಥಾನದ ಒಳಗೆ. ಸೊ ಇವಾಗ ಹೊಳ್ಳಿ ಹೊಂಟೀನಿ, ಮುಗೀತು ದರ್ಶನ ಆಯ್ತು. ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದೆ. ಸಿ ಅದು ಎಂಟ್ರನ್ಸು, ಇದು ಎಕ್ಸಿಟ್. ಏನೋ ಕಲ್ಲು ಕಲ್ಲು ಮೇಲೆ ಕಲ್ಲು ಏನೋ ಕಟ್ಟಿ ಆಸೆ ಬೇಡ್ಕೊಂಡು ಹೋಗ್ಯಾರ. ನೀವು ಬೇಕಿದ್ರೆ ಬಂದು ಬೇಡ್ಕೊಂಡು ಹೋಗ್ಬೋದು. ಸೊ ಲಾಸ್ಟ್ ವ್ಯೂ ನೋಡ್ಕೊಂಬಿಡ್ರಿ, ನೀವು ಒಂದ್ಸಲ ಬಂದು ಹೋಗ್ರಿ ಅಷ್ಟೇ ಹೇಳೋದು. Let's say bye bye. ನಿಮ್ಮ ಸಂಬಂಧಿಕರು ಹೋಸ್ರು ಇಲ್ಲೇ ಕುಂತಾರ ನೋಡ್ರಿ. ಸೊ ಫೈನಲಿ ಕೆಳಗೆ ಬಂದೆ. This is what the final view. ಏನೋ ಪೂಜೆ ನಡ್ಸ್ಯಾರ ಅಲ್ಲಿ ಭೀಮ.